ಗಂಡ-ಹೆಂಡತಿಯ ನಡುವೆ ಆರ್ಥಿಕ ಸ್ವಾತಂತ್ರ್ಯ ಹೇಗಿರಬೇಕು? ತುಳಸಿ ತನಗೆ ಬರುವ ಸಂಬಳವನ್ನು ಪತಿಯ ಕೈಗೆ ಕೊಟ್ಟು ಬಿಡುತ್ತಾಳೆ. ಬೇಕಾದಾಗ ಕೇಳಿ ತೆಗೆದುಕೊಳ್ಳುತ್ತಾಳೆ. ತನಗೆ ಅತ್ಯವಸರವಾಗಿ ಬೇಕಾದಾಗ ಬ್ಯಾಗಿನಲ್ಲಿ 1 ರೂಪಾಯಿ ಕೂಡ ಇಲ್ಲದಿರುವುದು ಅವಳಿಗೆ ತುಂಬ ನೋವಾಗುತ್ತದೆ. ಆ ಮಾತನ್ನು ಪತಿಯ ಬಳಿ ಹೇಳಿದರೆ ನಿನಗೇನು ಖರ್ಚುಗಳಿರುತ್ತೆ ಎನ್ನುತ್ತಾನೆ. ಇಂತಹ ವಿಷಯಗಳೇ ಪತಿ ಪತ್ನಿಯರ ಬಾಂಧವ್ಯವನ್ನು ಹಾಳು ಮಾಡಲು ಕಾರಣವಾಗುತ್ತವೆ ಎನ್ನುತ್ತಾರೆ ಆರ್ಥಿಕ ನಿಪುಣರು. ಮನೆಯ ಅವಶ್ಯಕತೆಗಳ ಬಗ್ಗೆ ಮನೆಯ ಒಡತಿಗಿಂತ ಹೆಚ್ಚಾಗಿ ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಆರ್ಥಿಕ ನಿಪುಣೆಯಂತೆ ಪ್ರತಿಯೊಂದು ರೂಪಾಯಿಯನ್ನು ಜಾಣತನದಿಂದ ಖರ್ಚು ಮಾಡುವ ಗೃಹಿಣಿಗೆ ಆರ್ಥಿಕ ಸ್ವಾತಂತ್ರ್ಯ ಕೊಟ್ಟರೆ ಆ ಮನೆ ನಂದನವನವಾಗುವುದರಲ್ಲಿ ಸಂದೇಹವಿಲ್ಲ. ಉದ್ಯೋಗಸ್ಥೆಯಾಗಿದ್ದರಂತೂ ಮನೆಗೆ ಬೇಕಾದ ವಸ್ತುಗಳನ್ನು ನೀನೇ ನೋಡಿಕೊಳ್ಳಬೇಕೆಂದು ಹೇಳುವುದರ ಜೊತೆಗೆ ಅವಳ ಅವಶ್ಯಕತೆಗಳನ್ನು ಗುರುತಿಸಬೇಕು. ತನ್ನ ಸಂಪಾದನೆಯ ಮೇಲೆ ಪೂರ್ತಿ ಹಕ್ಕು ಇದ್ದರೆ ಆಕೆ ಕುಟುಂಬದ ಬಗ್ಗೆಯೂ ಯೋಚಿಸುತ್ತಾಳೆ. ಈ ಭರವಸೆಯನ್ನು ಆಕೆಯ ಮೇಲಿಟ್ಟರೆ ಆಕೆ ತನ್ನ ಸಂಸಾರವನ್ನು ಮತ್ತಷ್ಟು ಎಚ್ಚರಿಕೆಯಿಂದ ನಡೆಸುತ್ತಾಳೆ. ಪತ್ನಿಯ ಸಂಪಾದನೆ ತನ್ನ ಸ್ವಂತದ್ದೇ ಎನ್ನುವ ಭಾವನೆ ಪತಿಗೆ. ಪತಿ ಪತ್ನಿಯರ ನಡುವೆ ಸಾನುಕೂಲ ಸಂಭಾಷಣೆ ನಡೆಯಬೇಕು. ಇಬ್ಬರೂ ತಮ್ಮ ಅಭಿಪ್ರಾಯಗಳನ್ನು, ಅಭಿರುಚಿಗಳನ್ನು, ಆಲೋಚನೆಗಳನ್ನು ತಿಳಿದುಕೊಳ್ಳಬೇಕು. ಪತ್ನಿಗೂ ಎಷ್ಟೋ ಕನಸುಗಳಿರಬಹುದು. ಯಾವುದಾದರೂ ಕೋರ್ಸುಗಳನ್ನು ಮಾಡಬೇಕೆಂಬ ಇಚ್ಛೆ ಇರಬಹುದು. ಅಂತಹವುಗಳನ್ನು ಗುರುತಿಸಿ ಪತಿಯಾದವರು ಪ್ರೋತ್ಸಾಹಿಸಬೇಕು. ಹಾಗೆಯೇ ಸಂಪಾದನೆಗೆ ಅಲ್ಲದೆ ಆಕೆಯ ವ್ಯಕ್ತಿತ್ವಕ್ಕೆ ಬೆಲೆ. ಹಾಗೆ ಮಾಡಿದಾಗ ತನ್ನ ಕುಟುಂಬ ಸಂತೋಷದಿಂದ ಇರುವಂತೆ ಆಕೆ ಮಾಡಬಲ್ಲಳು. ಗೃಹಿಣಿಗೇಕೆ ಆರ್ಥಿಕ ಸ್ವಾತಂತ್ರ್ಯ ಎಂದು ಯೋಚಿಸದೆ ಅವಳಿಗೂ ಸಂಸಾರದ ಕೆಲವು ಬಾಧ್ಯತೆಗಳನ್ನು ಕೊಡಬೇಕು. ಆಗಲೇ ಆಕೆಯಲ್ಲಿ ಹುದುಗಿರುವ ನೈಪುಣ್ಯಗಳು ಹೊರಗೆ ಬರುತ್ತವೆ. ತಮ್ಮ ಸಂಪಾದನೆಗೆ ಅನುಗುಣವಾಗಿ ಆರ್ಥಿಕ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳುವುದರಲ್ಲಿ ಆಕೆಯನ್ನು ಮೀರಿಸುವವರು ಬೇರೆ ಯಾರೂ ಕೂಡ ಇರುವುದಿಲ್ಲ. ಧನ್ಯವಾದಗಳು.